ಕೈಕಮಲ ಮಧ್ಯೆ ಮುಂದುವರಿದ ಬರ ಬಡಿದಾಟ, ಕೇಂದ್ರದಿಂದ ಮಲತಾಯಿ ಧೋರಣೆ ಎಂದ ಕಾಂಗ್ರೆಸ್. ಹೆಚ್ಚಿನ ಪರಿಹಾರಕ್ಕೆ ಕಾಂಗ್ರೆಸ್ ಕೇಳಿಲ್ಲ ಎಂದ ಆರ್ ಅಶೋಕ್. ಕೇಂದ್ರದಿಂದ ಬರ ಪರಿಹಾರದಲ್ಲಿ ತಾರತಮ್ಯ ಆರೋಪ. ನಾಳೆ ಬೆಂಗಳೂರಿನ ಗಾಂಧಿ ಪ್ರತಿಮೆ ಮುಂದೆ ಕಾಂಗ್ರೆಸ್ ಪ್ರತಿಭಟನೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ನೇತೃತ್ವ. ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಕೊಟ್ಟಂತಾಗಿದೆ. ರಾಜ್ಯಕ್ಕೆ ಅನ್ಯಾಯ ಆದರೂ ಬಿಜೆಪಿ ಬಾಯಿ ಮುಚ್ಕೊಂಡಿದೆ. ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದ ಡಿಕೆಶಿ. ಸರ್ಜಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆ ಕೇಸ್. ಆಸ್ಪತ್ರೆಯಲ್ಲಿ ಗಾಯಾಳು ಆರೋಗ್ಯ ವಿಚಾರಿಸಿದ ಆರ್ ಅಶೋಕ್. ಪ್ರತಿಭಟನೆಗೆ ಕರೆ ಕೊಡ್ತೀವಿ ಎಂದ ವಿಪಕ್ಷ ನಾಯಕ. ಡೆಲ್ಲಿ ಬಾಯ್ಸ್ ಅಬ್ಬರಕ್ಕೆ ಮಕಾಡೆ ಮಲಗಿದ ಎಂಐ ಬೌಲಿಂಗ್. ಇನ್ನೂರ ಐವತ್ತೆಂಟು ರನ್ಗಳ ಬೃಹತ್ ಟಾರ್ಗೆಟ್ ನೀಡಿದ ಡಿಸಿ. ಜೇಕ್ ಸ್ಟಬ್ಸ್ ಮತ್ತೊಮ್ಮೆ ಬ್ಯಾಟಿಂಗ್ ವೈಭವ.
ಬರದಟ್ಟಿರುವ ಕಮಲ ಪಡೆ ಅಬ್ಬರ.